Ravichandran ಅವರು ಮತ್ತೆ ನಿರ್ದೇಶನಕ್ಕೆ ಇಳಿದಿದ್ದಾರೆ. ಈ ಥರ ಅವರು ನಿರ್ದೇಶನ ಮಾಡುವುದೇನು ಹೊಸತಲ್ಲ. ಆದರೆ ಈಗ ಅವರು ನಿರ್ದೇಶನ ಮಾಡುವುದು ಪ್ರೇಮಲೋಕ ಭಾಗ ಎರಡು. ಹೌದು ಸ್ನೇಹಿತರೆ, ಪ್ರೇಮಲೋಕ ಭಾಗ ಎರಡನ್ನು ಅವರು ನಿರ್ದೇಶನ ಮಾಡಲಿದ್ದಾರೆ. ಮೇ ಮೂವತ್ತರ ನಂತರ ಈ ಪ್ರೇಮಲೋಕ ಭಾಗ ಎರಡು ಶೂಟಿಂಗಿಗೆ ಹೋಗ್ತಾರೆ. ಈ ಪ್ರೇಮಲೋಕದಲ್ಲಿ ನಾಯಕಿ ಯಾರು, ಉಳಿದ ಪಾತ್ರವರ್ಗಗಳು ಯಾರು ಅಂತ ಇನ್ನೂ ಕರೆಕ್ಟಾಗಿ ನಿರ್ಧಾರ ಆಗಿಲ್ಲ. ಅದನ್ನು ಅವರು ಎಲ್ಲೂ ಹೇಳಿಕೊಂಡಿಲ್ಲ. ಮೇ ಮೂವತ್ತರ ನಂತರ ಅಂತೂ ಶೂಟಿಂಗ್ ಆಗೋದು ಕನ್ಫರ್ಮ್ ಅಂತ ರವಿ ಸರ್ ರವಿಚಂದ್ರನ್ ಅವರು ಒಂದು ಕಾರ್ಯಕ್ರಮದಲ್ಲಿ ಹೇಳಿಕೊಂಡಿದ್ದಾರೆ. ಅದರ ಬಗ್ಗೆ ಈಗಾಗಲೇ ಪೂರ್ತಿ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಪ್ರೇಮಲೋಕ ಒಂದರಂತೆ, ಅಂದರೆ ಮೊದಲ ಭಾಗದಂತೆ ಭಾಗ ಎರಡು ಕೂಡ ದೊಡ್ಡ ಯಶಸ್ಸನ್ನು ಪಡೆಯಲಿ ಅಂತ ನಮ್ಮ ಆಸೆ.